ಏನಾಯ್ತು? ನಿಮ್ಮ ಪಕ್ಷದಲ್ಲಿ ಯಾರಿದ್ದಾರೆ ನೋಡು ಇನ್ನು ಈಗ. ಹಾ ಹೌದಾ?
ಆಯ್ತೆ.
ಹಾಗೆ ಮಾಡಿದ್ದೇನೆ ಹೀಗೆ ಮಾಡಿದ್ದೇನೆ ಅಂತ ಹೇಳಿಲ್ಲ ನೋಡು. ನ್ಯಾಯವಾಗಿ ಬಂದ್ರೆ ಗೆಲುವು ನಮ್ಮಲ್ಲಿ, ಅನ್ಯಾಯ ಪಕ್ಷ ಹಿಡಿದು ಹೋದ್ರೆ ಹೀಗೆ ಆಗುದು.
ಬಾ ಶಂಕರ ಪರಮೇಶ ದಿಗಂಬರ ಕ್ಲೇಶ ವಿನಾಶ ಸುರೇಶ ನಮಿತ ಜಗದೀಶ ಪಿನಾಕಿ ಮಹೇಶ ತ್ರಿಯಕ್ಷ ಗಿರೀಶ ಭಯಂಕರ ಚವಿದೂರ ದಾನೇಶ ಪ್ರಿಯ ಕುತುಮಾಶಾಂತಕ ಕೇಶವ ವೈರಿ ಬಾಬಾ. ಆ
ಓ ಪರಮೇಶ್ವರ ಶಂಕರ ಶಿವ ರಕ್ಷಿಸೋ ರಕ್ಷಿಸೋ.
ಪರಮೇಶ್ವರನ ಮೈಲಾರಿ ಶಂಕೆಯನೇ ವಿಷ್ಣು ಶಂಕೆಯನೇ ವಿಷ್ಣು ಜನಾರ್ದನ ಪಂಕುಲಾದ್ರಿ ಕೃಷ್ಣ ಶಂಕೆಯನೇ ವಿಷ್ಣು ಜನಾರ್ದನ ಪಂಕುಲಾದ್ರಿ ವಿಷ್ಣು
ಓಹೋ, ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಸಹ ಹಸನ್ಮುಖಿಯಾಗಿರಬೇಕಿತ್ತು, ಆದರೆ ಇಂದು ಹಾಗಲ್ಲ.
ಭಾವಯ್ಯ. ಹಾ ಹಾ ಹೌದಪ್ಪ.
ಸೋಲಿನ ಛಾಯೆ ಕಾಣ್ತಾ ಉಂಟು. ಮನಸ್ಸಿನ ಹದನವನ್ನು ವದನ ಸೂಚಿಸುತ್ತದೆ.
ಹಾ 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 ಕೇಳ್ತೀಯ?
ಏನು ತೊಂದರೆ ಆಯ್ತು? ಕರೆಸಂತ ಉದ್ದೇಶ ಏನು ಹೇಳಬಹುದಲ್ಲ? ಹಾ
ನಮ್ಮ ತಾತಹ ಭಾವಂದಿರು ಪಾಂಡವರು ಧರ್ಮಯುದ್ಧವನ್ನು ಮಾಡಿ ಗೆಲುವನ್ನು ಗಳಿಸಿ ಹಸ್ತಿನಾವತಿಯಲ್ಲಿದ್ದಾರೆ.
ಹ್ಮ್ ಹಾ ಓಹೋ.
ಅವರ ನಡುವೆ ಕಲಹ ಪ್ರಾರಂಭ ಆಯಿತು. ತಾಂಗೆದ್ದಿದ್ದೇನೆ ತಾಂಗೆದ್ದಿದ್ದೇನೆ ಅಂತ ಭೀಮಾರ್ಜುನರ ಕಲಹ.
ಹಾ ಹಾ
ಭೀಮ ಸೋತು ದ್ರೌಪದಿಯನ್ನು ಕಳುಹಿಸಿ, ಆಮೇಲೆ ಪಾರ್ಥ ದ್ರೌಪದಿಯಲ್ಲಿ ಸೋತು ಪಾರ್ಥನ ಪರವಾಗಿ ನನ್ನ ತಂಗಿ ಸುಭದ್ರೆ ಹೋದಳು.
ಹಾ ಹ್ಮ್
ಅವಳು ಕೈ ಸೋತ ಮೇಲೆ ತಂಗಿ ಪರವಾಗಿ ಅಣ್ಣಂದ್ರು ಹೋಗಬೇಕೋ ಬೇಡವೋ?
ಹಾ ಹಾ
ಹಾಗಾಗಿ ನಾನು ನಮ್ಮಣ್ಣ ಬಲರಾಮನು ನನ್ನ ಮಗ ಪ್ರದ್ಯುಮ್ನನು ಹೋದೆವು.
ಸರಿ.
ಈ ಕಾಲಕ್ಕೆ ಎಲ್ಲರ ಕೈ ಬರಿದಾಗಿ ನಾವು ಸೋತು ನಮ್ಮಿಂದ ಆಗುವುದಲ್ಲ ಅಂತ ಕುಳಿತಿದ್ದೇವೆ.
ಆ ಆ ಹ್ಮ್ ಆ ಆ
ಹಾಗಾಗಿ ಮುನಿದು ನಿಂತಿರುವಂತಹ ಯಾಜ್ಞ ಸೇನೆಯನ್ನು ಗೆಲ್ಲಬೇಕಾದ್ರೆ ಕಡೆಯ ದಿಕ್ಕಿನ ಒಡೆಯ ನೀನೇ ಆಗ್ಬೇಕು ಅಂತ ಕರೆಸಿದ್ದು. ಹೇಗಾದ್ರೂ ಗೆದ್ದುಕೊಡು ಪುಣ್ಯಾತ್ಮ.
ಹೌದಾ?
ಹೌದು ಆಗ್ಲಿ.
ಇಷ್ಟು ಕಾರ್ಯ ಮಾಡಿಯೇ ಮಾಡ್ತೇನೆ.
ಶರ್ವ ಎಂಬವನೇ ನೀನು, ಶರ್ವ ಎಂಬವ ನೀನು, ನಿನ್ನೊಡಗರ ಗರ್ವ ಮುರಿಧೀರ ನಿರ್ವಹಿಸಲು ತಿರುದಿರ್ಪ ಶಿರೋಜ ಸರ್ವದ ಬಿದರೆ ನಾನು
ನೀನೇಯಾ?
ಹಾ, ಏನಾಯ್ತು?
ಓಹೋ ಹೆದರಿ ಓಡಿ ಹೋದವ.
ಹಾ, ಯಾವುದು?
ಹಾ ಕೇಳ್ತೇನೆ ನಾನು. ಎಲ್ಲಾ ಅದು ಬೋಳೆ ಶಂಕರ ಏನು ಶೂಲ ಹಿಡ್ಕೊಂಡು ಬಂದೆಲ್ಲ ಬಿಟ್ಟೇನ ನಿನ್ನ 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 ನಿನ್ನ.
ಹಾ, ಏ ನಾನೇ.
ಹೊರಗಂಜದಿರುವ ಹೊರಗಂಜದಿರುವವರು ಮತ್ತೆ ಹಿಂತಿರುವೆ ನೀ ದೊಡ್ಡ ಮಾರಿ.
ಒರೆಯಲಿ ನೇನು ತ್ರಿಧರಣಿಯೊಳಿರುವಂತ ತರುಣಿಯರಳು ವಿಖಾರಿ ನೀ ದೊಡ್ಡ ಮಾರಿ.
ಇಷ್ಟೆಲ್ಲ ಹೇಳುವವರು ಯಾರು ನೋಡಿದ್ರೆ ಪಾಂಚಾಲೆ, ಪತಿವ್ರತ ಗೃಹಿಣಿ ಎನ್ನಿಸಿಕೊಂಡವಳು.
ಹಾ, ಹೌದು. ಹಾ,
ಆದ್ರೆ ನೀನು ಮಾಡುವಂತ ಕಾರ್ಯ ಏನಾಯ್ತು ನೆನಪಿಟ್ಟುಕೋ.
ಪಂಚಕನ್ಯೆ.
ಹೌದು, ಉಳಿದವರಿಗೆ ಮಾದರಿಯು ಮಾರ್ಗದರ್ಶಕವಾಗಿರಬೇಕಾದಂತ ನೀನು ಇಂತಹ ಕಾರ್ಯಕ್ಕೆ ಮುಂದಾಗಿದ್ದೀಯ.
ಹೌದೌದು. ಹ್ಮ್ ಹ್ಮ್ ಹಾ ಹಾ ಹ್ಮ್
ನಿನ್ನ ಯುದ್ಧ ಎನ್ನುವುದು ಯಾರಲ್ಲಿ ಬಂತು? ಗಂಡನೊಡನೆ ಯುದ್ಧವನ್ನು ಮಾಡ್ತಾ ಇದ್ದೀಯ, ಪಾರ್ಥನೊಡನೆ.
ಹ್ಮ್ ಅದು ಮುಗಿದೋಗಿದೆ.
ನಿನಗೆ ಎಚ್ಚರ ಉಂಟ?
ಎಂತದ್ದು?
ಯುದ್ಧ ಮಾಡುವಂತ ಸಂದರ್ಭದಲ್ಲಿ ನಿನ್ನ ಶರಕ್ಕೆ ತುತ್ತಾಗಿ ಪಾರ್ಥ ಮಣಿದು ಹೋದಂತಾದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತದೆ ಗೊತ್ತುಂಟು ನಿನಗೆ?
ಹಾ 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 ನಮಗೆ ಹೇಗೆ ಬಿಡಬೇಕು ಬಾಣ, ಎಲ್ಲಿ ಬಿಡಬೇಕು ಅಂತ ಗೊತ್ತುಂಟು.
ಹೌದಾ?
ಹಾಗೆ ಬಿಟ್ಟಿದ್ದೇವೆ, ಮಾಡಿದ್ದೇವೆ ನಾವು.
ಇಷ್ಟೆಲ್ಲ ಹೇಳುವವ ಬಂದವ ಯಾರು?
ಹಾ ಅದೇ.
ಶಂಕರ. ಕೇಳಿರಬಹುದು ಶಿವಪುರಾಣ, ಶಿವನ ಲೀಲೆಗಳನ್ನು.
ಹಾ ಹಾ ಹಾ
ಇಲ್ಲದೆ ಹೋದರೆ ಬಂದವ ಸಾಮಾನ್ಯದವನಲ್ಲ, ಮೃತ್ಯುವನ್ನೇ ಗೆಲ್ಲದಂತಹ ಮೃತ್ಯುಂಜಯ ನಾನು.
ಹಾ ಹಾ ಮೃತ್ಯುಂಜಯನ, ನಿನಗೆ ಮೃತ್ಯುವಿನ ಪರೀಕ್ಷೆ ಅಂತ ಇದೆ.
ಹಾ,
ಹರ ನಿನ್ನ ಅವಸ್ಥೆ ಏನು? ಹರ ನಿನ್ನ ಅವಸ್ಥೆ ಏನು? ಸಂದುರ ರುಂಡ ಮಾಲ ಕತ್ತರಿ ಸಂದರಿ ಮೆತ್ತಿನ ಬಸಿರು ಸ್ಮಶಾನವೇ ನಿನ್ನ ಗತಿ ಇರುವುದು.
ದೂರ ಕಸಿದಿದ್ದೇನೆ, ನಿನ್ನ ಉಂಡ ಮಾಲೆ ಹೊಡೆದಿದ್ದೇನೆ. ಈಗ ಓ ಮತ್ತು ಮುಂದೆ ಬರ್ತೆ ಅಂತ ಆದ್ರೆ ನಿನ್ನ ಅವಸ್ಥೆ ಬೂದಿ ಭಸ್ಮ ಮಾಡಿಬಿಟ್ಬಿಡ್ತೇನೆ ನಿನ್ನೀಗ.
ಇದೇನಾಯ್ತು ಸ್ವಾಮಿ?
ಹಾ
ಅವ ದೇವರೇ ಅಂತ ನನ್ನ ಕರೆದ, ನಾನೀಗ ಯಾರನ್ನು ಕರೆಯುವುದು?
ಹಾ ಎಲ್ಲ ಅರ್ಥ ಆಗಿದೆ ನಿಮಗೆ.
ಸರಿ, ಏನು ಮಾಡ್ಲಿಕ್ಕೂ ಬರುವುದಿಲ್ಲ.
ಹಾ
ಒಂದು ಯೋಚನೆ ಮಾಡಿದ್ದೇನೆ, ಹೆಣ್ಣಿನೊಡನೆ ಮತ್ತೊಬ್ಳು ಹೆಣ್ಣೇ ಆಗಬೇಕು. ಪಾರ್ವತಿ, ಶುಭವಾಗಲಿ.
ಹಾ,
ಎಲ್ಲ ವಿಚಾರ ವಿದ್ಯಮಾನಗಳು ತಿಳಿದಿದ್ದೀಯಾ ತಾನೆ?
ಸತ್ಯ.
ಕೃಷ್ಣನನ್ನು ರಕ್ಷಿಸುವುದಕ್ಕೆ ಹೋಗಿ ನಾನೇ ಸೋತಿದ್ದೇನೆ, ತಡ ಮಾಡುವುದಲ್ಲ.
ಓಹೋ, ಹಾ,
ದ್ರೌಪದಿಯೊಡನೆ ಯುದ್ಧ.
ನಿಲ್ಲು ದ್ರೌಪದಿ ಬಾಬು ಎಲ್ಲಿಗೆ? ನಿಲ್ಲು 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 ದ್ರೌಪದಿ ಬಾಬು ಎಲ್ಲಿಗೆ? ರಣದಲ್ಲಿ ಬೆದರಿಲಿಲ್ಲ ಜಲ್ಲಿಗೆ. ಲಂಗಲ ನಡೆದಿರೋ ತತ್ತಿರು ನಿನ್ನ ಬಲ್ಲವಿಗೆ ತನ್ನೋಳು ಸಲ್ಲದು.
ನಿಲ್ಲು ದ್ರೌಪದಿ ಎನ್ನುವುದಾಗಿ ಹೇಳ್ತಾ ಇದ್ದೇನೆ.
ಹಾ
ಎಲ್ಲರನ್ನು ಗೆದ್ದಿದ್ದೇನೆ ಎನ್ನುವಂತ ಅಹಂಕಾರ ಪಡಬೇಡ.
ಹಾ
ಪರಮೇಶ್ವರನ ಮಡದಿ ಪಾರ್ವತಿ ಬಂದಿದ್ದೇನೆ, ತಪ್ಪಾಯ್ತಿರುವುದಕ್ಕೆ ಅವರಲ್ಲಿ ಕೇಳಿ.
ಹಾ
ಕಂದರ್ಪಾರಿಯ ಸರಿ ಬಂದೆಯ, ಕಂದರ್ಪಾರಿಯ ಬಂದೆಯ, ಹಾಗೆಂದರೆ ನಿಂದೆಯ ಚಂದವಾಗಿದ್ದು ನಿನ್ನಂತ ಬೋರನೇ ತೋರಿಸುವೆ ನೀ ಬಂದ.
ಇವಳಲ್ಲಿ ಎಷ್ಟೇ ಯುದ್ಧ ಮಾಡಿದ್ರು ಜಯ ಕಾಣುವುದಕ್ಕೆ ಸಾಧ್ಯವಿಲ್ಲ. ಇವಳಲ್ಲಿ ಜಯ ಕಾಣಬೇಕು ಅಂತಾದ್ರೆ
ಕಾಳಿ ರೂಪವು ಧರಿಸಿ ಬಂದಳು.
ಕಾಳಿ ಚಂಡಿಯರು ದುರಗೈಯುತ್ತಿರಲಾಗ ಮೇಳವಿಸಿ ನಡೆತಂದು.
ಕಾಳಿಕೆ ಚಂಡಿಕೆಯರೇ, ನೀವಿಬ್ಬರು ದೂರವೇ ಇದ್ದೀರಿ ಅಂತಾದ್ರೆ ಲೋಕವೇ ನಾಶವಾಗಿ ಹೋಗ್ತದೆ. ಹಾಗಾಗಿ ನಿಮ್ಮ ಮೂಲ ರೂಪವನ್ನು ಧರಿಸಿ ಬನ್ನಿ ಹೋಗಿ. ಪಾರ್ವತಿ, ದ್ರೌಪದಿ ಇಬ್ಬರೂ ಕೂಡ ನಿಮ್ಮ ಮೂಲ ಏನು ಅನ್ನುವುದನ್ನು ಮರೆತು ಹೋರಾಡ್ತಾ ಇದ್ದೀರಿ.
ಅಯ್ಯಯ್ಯ, ಇಬ್ಬರು ಕೂಡ ಅಲ್ಲ, ನನ್ನ ಹತ್ರ ಏನೇನು ಕೂಡ.
ಹ ಹೌದು. ಈಗ ಏನೂ ಕೂಡ ಯಾಕೆ?
ಯಾಕೆ?
ಯಾಕೆಂದ್ರೆ ಮೊದಲು ಏನೇನಿತ್ತು ಕೂಡಿಕೊಂಡು ಅವೆಲ್ಲವೂ ಈಗ ಬಿಟ್ಟು ಹೋಗಿದೆ.
ಹಾ, ಕಾಳಿ ಆಗ್ತೇನೆ ನಾನು ಅಂತ ಹೇಳಿದ್ಲು ಅವಳು.
ಆ
ಅವಳ ಎದುರಿನಲ್ಲಿ ನಾನು ಚಂಡಿ ಆಗ್ತೇನೆ ಎನ್ನುವುದಾಗಿ ನನ್ನ ಒಳಗಿರುವಂತಹ ಚಂಡಿಕಾ ಶಕ್ತಿ,
ಆ ಹೊರಗೆ ಹೊರಗಡೆ ಆಯ್ತು. ಹೌದು, ಆಮೇಲೆ ನಿನಗೇನು ಗೊತ್ತಾಗ್ಲಿಲ್ಲ. ಆ ಶಕ್ತಿಗಳೆರಡೂ ಪರಸ್ಪರ ಘರ್ಷಿಸಿ ಲೋಕ ನಾಶಕ್ಕೆ ಕಾರಣ ಆಗ್ತಾ ಇತ್ತು.
ಓ, ಆ ಶಕ್ತಿ ಹೊರಬಿದ್ರಿಂದ ನಮ್ಗೆ ಏನೇನು ಕೂಡ ಈಗ ಇಷ್ಟೊತ್ತಿನಲ್ಲಿ ಹಾರಿದದೇ ಬಲ್ದಲ್ಲೇ ನಾವು.
ಯಾಕಾಗಿ ಹಾಗಾಯಿತು? ಹೌದು, ಈ ಮೊದಲು ಶಿವನನ್ನ ತಪಸ್ಸಗೈದು ಅವನಿಂದ ವರ ಪಡೆದವಳು ನೀನು.
ಹ್ಮ್, ಹೌದು.
ಐದು ಬಾರಿ ಪತಿಂದೇಹಿ ಪತಿಂದೇಹಿ ಎಂಬುದಾಗಿ ಬೇಡಿಕೊಂಡೆ.
ಹಾ, ಹ್ಮ್,
ಅವೋ ವರವನ್ನಿತ್ತ. ಆದರೆ ಪತಿಯಾಗಿ ಬರಬೇಕಾದವರೆಂಥವರು?
ಹಾ, ಹ್ಮ್ ಹ್ಮ್, ಹಾ,
ಅವರು ಇಂದ್ರ ಸಮಾನರಾಗಿದ್ದರು. ಒಬ್ಬ ಧರ್ಮದೇವತೆಯ ಮಗ, ಇನ್ನೊಬ್ಬ ಇಂದ್ರನ ಮಗ, ವಾಯುವಿನ ಸುತ ಹಾಗೂ ಅಶ್ವಿನಿ ಕುಮಾರರು.
ಹ್ಮ್,
ಅವರು ಬಂದರು ಅಂತಾದ್ರೆ ಅವರಿಗೆ ಪತ್ನಿಯರಾಗಿ ಬರಬೇಕಾದವರು ಯಾರು?
ಎಂಥವ್ರು?
ಯಮನ ಪತ್ನಿಯಂತಹ ಶ್ಯಾಮಲೆ, ವಾಯುವಿನ ಮಡದಿ ಭಾರತಿ ಹಾಗೂ ಇಂದ್ರನ ಮಡದಿ ಶಚಿದೇವಿ ಹಾಗೂ ಅವರೇ ಕುಮಾರರು ಆ ಅಶ್ವಿನಿ ದೇವತೆಗಳ ಪತ್ನಿಯಾದಂತಹ ಉಷಾದೇವಿ.
ಹಾ, ಹ್ಮ್ ಹ್ಮ್ ಹ್ಮ್, ಅಶ್ವಿನಿ ಕುಮಾರ್. ಹಾ
ಇವರೆಲ್ಲರ ಅಂಶವೂ ನಿನ್ನಲ್ಲಿ ಬಂದು ಸೇರಿದ್ರಿಂದ ಅವರನ್ನು ಮದುವೆ ಆಗ್ಲಿಕ್ಕಾಯ್ತು.
ಹಾ, ಹ್ಮ್
ಆದರೆ ಮಹಾಭಾರತ ಹವ ಘಟಿಸುವಂತಹ ಕಾಲಕ್ಕೆ ದುಷ್ಟರ ನಾಶಕ್ಕೆ ಬೇಕಾಗಿ ಮೂಲದಲ್ಲಿದ್ದಂತಹ ಚಂಡಿಕಾ ಶಕ್ತಿ ನಿನ್ನಲ್ಲಿ ಇದ್ದಿತ್ತು.
ಹ್ಮ್ ಹ್ಮ್, ಹೌದು.
ವಾಯುಪುತ್ರ ಭೀಮ ರುದ್ರನಾಗಿ ಆ ದುಶಾಸನ ಉರವನ್ನು ಬಗೆಯುವ ಕಾಲಕ್ಕೆ ಚಂಡಿಕೆಯಾಗಿಯೇ ಅವನೊಡನೆ ಸಂತೋಷ ಪಟ್ಟವಳು ನೀನು ಅಲ್ವಾ?
ಹ್ಮ್, ಅಲ್ಲಿದ್ರೆ ನಾನು ರಕ್ತ ಕುಡಿಲಿಕ್ಕುಂಟ ರಾಕ್ಷಸಿಯ ನಾನು.
ಹಾಗಾದ್ರೆ ಅದು ಭೂಮಿಯಲ್ಲೇ ಉಳಿಯಿತು ಅಂತಾದ್ರೆ ಮತ್ತೆ ಮತ್ತೆ ರಕ್ತವನ್ನು ಬೇಡ್ತದೆ.
ಹ್ಮ್, ಹೌದು.
ಹಾಗಾಗಿ ಮತ್ತೆ ಮತ್ತೆ ಯುದ್ಧಗಳಾಗಬೇಕು ಆಗಬಾರದು ಅಂತಾದ್ರೆ ಅದನ್ನು ಹೊರಗೆಡುವುದು ಅನಿವಾರ್ಯ ಇತ್ತು.
ಹಾ, ಹ್ಮ್ ಹ್ಮ್,
ಹಾಗಾಗಿಯೇ ಭೀಮಾರ್ಜುನರಲ್ಲಿ ವಾದ ಉಂಟಾಗುವ ಹಾಗೆ ಮಾಡಿ ಈ ಯುದ್ಧವನ್ನೆಲ್ಲ ಘಟಿಸುವಂತೆ ಮಾಡಿ ಈ ಕಾಲಕ್ಕೆ ಆ ಚಂಡಿಕಾ ಶಕ್ತಿಯನ್ನ ಮತ್ತೆ ತನ್ನೆ ತನ್ನಲ್ಲಿಯೇ ಸೇರಿಸಿಕೊಳ್ಳಲಿಕ್ಕೆ ಪಾರ್ವತಿಯೇ ಇರಿದು ಬರಬೇಕಾಯ್ತು.
ಹಾ ಹಾ ಹಾ, ಹ್ಮ್, ಹಾ, ಹೌದು.
ಚಂಡಿಕೆ ಅವಳಲ್ಲಿ ಸೇರಿದ್ದಾಳೆ, ಕಾಳಿಕೆಯು ಸೇರಿದ್ದಾಳೆ.
ಹ್ಮ್ ಹ್ಮ್
ಚಂಡಿಕೆ ಕಾಳಿಕೆಯರೇ ಇದ್ದರೆ ಅದು ಖಂಡಿತವಾಗಿಯೂ ಕೇಡೆ.
ಹ್ಮ್,
ಯಾಕೆ?
ಹಾ, ಹೌದು.
ಅವರು ರಕ್ತವನ್ನು ಬಯಸುವವರು, ಬಲಿಯನ್ನು ಬೇಡ್ತಾರೆ.
ಹ್ಮ್
ಅವರು ಚಂಡಿಕಾ ಪರಮೇಶ್ವರಿಯೋ ಕಾಳಿಕಾ ಪರಮೇಶ್ವರಿಯೋ ಆದ್ರೆ ಲೋಕವನ್ನು ಪಾಲಿಸುವಂತಹ ತಾಯಂದಿರಾಗ್ತಾರೆ.
ಹ್ಮ್, ಆದ್ರೆ ಹಾ, ಹ್ಮ್
ಅದು ಆಗಲಿಕ್ಕೆ ಬೇಕಾಗಿ ನಿಮ್ಮಿರುವರನ್ನು ಕಳಿಸಿಕೊಳ್ಳಬೇಕಾಗಿ.
ಹ್ಮ್, ಓ, ಹ್ಮ್ ಹ್ಮ್,
ದ್ರೌಪದಿ, ಯೋಚಿಸುವಂಥದ್ದು ಬೇಡ. ಈಗಲೂ ಕೂಡ ಮಹಾಭಾರತ ಯುದ್ಧದಲ್ಲಿ ಗೆದ್ದವರು ಯಾರು ಎನ್ನುವ ಪ್ರಶ್ನೆಗೆ ನಾನೇ ಉತ್ತರವನ್ನು ಹೇಳ್ತೇನೆ.
ಹಾ ಹಾ, ಹ್ಮ್,
ದುಷ್ಟರನ್ನೆಲ್ಲ ಕೊಂದದ್ದು ನನ್ನದ್ದಾದಂತಹ ಚಕ್ರಾಯುಧ, ಸತ್ತವರಂತಹ ಅವರೆಲ್ಲರ ರಕ್ತವನ್ನ ಹೀರಿದ್ದು ಚಂಡಿಕೆ.
ಹ್ಮ್. ಚಕ್ರ. ಹಾ, ಚಂಡಿಕಾ.
ಹಾಗಾಗಿ ಇದು ಚಕ್ರ ಹಾಗೂ ಚಂಡಿಕೆಯ ವಿಜಯವೇ ಹೊರತು ಮನುಷ್ಯರದ್ದಲ್ಲ.
ಹ್ಮ್. ಹಾ, ದ್ರೌಪದಿ ಪ್ರತಾಪ.
ದ್ರೌಪದಿ ಪ್ರತಾಪ ಹೌದು.
ಹಾ ಹಾ
ಯಾಕೆ ಚಂಡಿಕೆಯಾಗಿ ನೀನಿದ್ದದ್ರಿಂದಲೇ ನಿನ್ನ ಪ್ರತಾಪ ಏನು ಅಂತ ಈ ಕಾಲಕ್ಕೆ ತೋರಿಸ್ಲಿಕ್ಕಾಯ್ತು.
ಹಾ. ಹ್ಮ್.
ಮಹಾಭಾರತ ಗಂಟಿಕ್ಕಿದ್ದು ನಿನ್ನದಾದ ಪಂಥದಿಂದಲ್ವ.
ಹೌದು.
ಹಾಗಾಗಿ ಯುದ್ಧದ ಪ್ರಾರಂಭದಿಂದಲೂ ದ್ರೌಪದಿ ಪ್ರತಾಪವೇ ಕಾಣಿಸಿಕೊಂಡದ್ದು ಯುದ್ಧ ಮುಗಿದ ಮೇಲೆ.
ಹ್ಮ್. ಹೌದು. ಹಾ, ಪಾಂಡವರನ್ನು ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡದ್ದು ಈ ದ್ರೌಪದಿಯಲ್ಲಿರುವ ವಿಶೇಷವಾದಂತಹ ಶಕ್ತಿಯ ಮೂಲಕವಾಗಿ.
ಹಾ, ಖಂಡಿತವಾಗಿ.
ಹಾ.
ಮತ್ತೆ ಐವರು ಪಾಂಡವರು ಕೈಯ ಬೆರಳುಗಳಿದ್ದ ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿ, ಎಲ್ಲರೂ ಒಂದಾಗಿದ್ದು ಹೀಗೆ ಮುಷ್ಟಿ ಬಲಿದಾಗ ದ್ರೌಪದಿಯ ಕುರಿತಾಗಿ ಒಂದೇ ಭಾವನೆ ತಾಳಿದ್ರಿಂದ ಆ ನಿಟ್ಟಿನಲ್ಲಿ ಹೆಣ್ಣಾದವಳು ಕುಟುಂಬವನ್ನು ನಡೆಸುವುದರೊಟ್ಟಿಗೆ ಪ್ರಪಂಚವನ್ನು ಕಾಯುವ ಕಾಯುವ ಸಾಮರ್ಥ್ಯ ಇದ್ದವಳು ಎನ್ನುವಂಥದ್ದು ಈ ಪ್ರಸಂಗದ ಮೂಲಕ ನಿರೂಪಿತ ಆಗ್ತದೆ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಹೌದು. ಹೌದು. ಹ್ಮ್ ಹ್ಮ್ ಹ್ಮ್. ಹಾ, ಸರಿ.
ಆದರೆ ಒಂದೇ ತಾಯಾದವಳು ಮುನಿದು ನಿಂತರು ಅಂತಾದರೆ ಮಕ್ಕಳು ಅಲ್ಲ, ಗಂಡನೂ ಅಲ್ಲ, ಯಾರೂ ಅವರನ್ನು ತಡೆಯಲಿಕ್ಕಾಗುವುದಿಲ್ಲ ಎನ್ನುವುದು ನಿರೂಪಿತ ಆಗ್ತದೆ.
ಹ್ಮ್ ಹ್ಮ್. ಹಾ, ಯಾರನ್ನು? ಹಾ.
ಹಾಗಾಗಿ ಹೆಣ್ಣಾದವಳು ಭುವಿಗೆ ಬೇಕಾಗಿ, ಕರ್ಮಭೂಮಿಗೆ ಬೇಕಾಗಿ ತಾಳ್ಮೆ, ಸಹನೆ, ವಾತ್ಸಲ್ಯದಂತಹ ಮೃದು ಮಧುರ ಭಾವನೆಗಳನ್ನು ಹೊಂದು ತಾಯಾದಳು ಅಂತಾದ್ರೆ ಲೋಕವನ್ನೇ ಪಾಲಿಸಬಹುದು ಅಂತ ಹೇಳ್ತಾ ಈ ವ್ಯಾಖ್ಯಾನವನ್ನು ಯಾರೆಲ್ಲರೂ ನೋಡಿದ್ದಾರೋ ಕೇಳಿದ್ದಾರೋ ಅವರೆಲ್ಲರಿಗೂ ಭಗವಂತ ಶುಭವನ್ನ ಕೋರಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಮಂಗಳ ಹಾಡು.
ಹ್ಮ್ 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 ಹ್ಮ್.
ಕುಮುದದಳಲೋಚನೆಗೆ ಕಾಮಾರಿ ನಾಯಕಿಗೆ ವಿಮಲ ಕೋಮಲ ಗಾತಿ ಶರಕೋಟಿಗೆ ಶರಜನ್ಮ ಮಾತೆಗೆ ಶಂಕರನ ಪ್ರೀತಿಗೆ ಹರಿಯ ವಾಹನ ವೇದ ಮೋಹಂಬಿಗೆ ಜಯ ಮಂಗಲೋ ನಿತ್ಯ ಶುಭ ಮಂಗಲೋ ಜಯ ಮಂಗಲೋ ನಿತ್ಯ ಶುಭ ಮಂಗಲೋ.